ಹೇಗಿದ್ದೀರಿ ಎಲ್ಲರೂ? ಚಾನೆಲ್ಗೆ ಮತ್ತೆ ಸ್ವಾಗತ. ಇಲ್ಲಿ ನಾವು ಸ್ಟಾರ್ಟ್ಅಪ್ಗಳು ಮತ್ತು ಹೂಡಿಕೆ ಪ್ರವೃತ್ತಿಗಳನ್ನು ಕುರಿತು ಚರ್ಚಿಸುತ್ತೇವೆ. ಈ ವಾರದ ದೊಡ್ಡ ಸುದ್ದಿಯೇನೆಂದರೆ, ಎರಡು ಸಾವಿರ ಇಪ್ಪತ್ನಾಲ್ಕರ ಸೆಪ್ಟೆಂಬರ್ ಇಪ್ಪತ್ತೆಂಟರಿಂದ ಅಕ್ಟೋಬರ್ ನಾಲ್ಕರವರೆಗೆ ಭಾರತೀಯ ಸ್ಟಾರ್ಟ್ಅಪ್ ವಲಯದಲ್ಲಿ ಬಹಳ ದೊಡ್ಡ ಬದಲಾವಣೆ ಸಂಭವಿಸಿದೆ. ಗಂಭೀರ ಸೂಚನೆ: ಈ ವಾರದ ಹೂಡಿಕೆ ಮೊತ್ತವು ಹೋಲಿಸಿದರೆ ಹಿಂದೆ ಇರುವ ವಾರಕ್ಕಿಂತ ಹೆಚ್ಚು ಇಳಿಕೆಯಾಗಿದೆ. ಆದರೂ ಕೆಲವು ಗಮನಾರ್ಹ ಹೂಡಿಕೆಗಳನ್ನು ನೀವು ಕೇಳಬೇಕಾಗುತ್ತದೆ. ಸಂಖ್ಯೆಗಳನ್ನು ನೇರವಾಗಿ ನೋಡೋಣ. ಭಾರತೀಯ ಸ್ಟಾರ್ಟ್ಅಪ್ಗಳು ಈ ವಾರದ ಹದಿನಾಲ್ಕು ಡೀಲ್ಗಳಲ್ಲಿ ಎಪ್ಪತ್ತೇಳು ಡಾಲರ್ಸ್ ಮಿಲಿಯನ್ನ್ನು ಸಂಗ್ರಹಿಸಿವೆ. ಇದು ಕಳೆದ ವಾರದ ನಾನ್ನೂರ ನಲವತ್ತು ಡಾಲರ್ಸ್ ಮಿಲಿಯನ್ನಿಗೆ ಹೋಲಿಸಿದರೆ ಎಂಬತ್ತೆರಡೂವರೆ ಪರ್ಸೆಂಟ್ ಇಳಿಕೆಯನ್ನು ತೋರಿಸುತ್ತದೆ. ನೀವು ನೋಡಿದಂತೆ ಇದು ಬಹಳ ದೊಡ್ಡ ಇಳಿಕೆ. ಕಳೆದ ವಾರ ನಾವು ನಾನ್ನೂರ ನಲವತ್ತು ಡಾಲರ್ಸ್ ಮಿಲಿಯನ್ ನೋಡಿದರೆ, ಈ ವಾರದ ಮೊತ್ತ ಕೇವಲ ಎಪ್ಪತ್ತೇಳು ಡಾಲರ್ಸ್ ಮಿಲಿಯನ್. ಈ ಇಳಿಕೆಯ ಹಿಂದಿನ ಕಾರಣವೆಂದರೆ ದೊಡ್ಡ ಡೀಲ್ಗಳ ಕೊರತೆ. ಆದರೆ ಇಷ್ಟು ಮಾತ್ರವಲ್ಲ, ಪರಿಸರ ಇನ್ನೂ ಸಕ್ರಿಯವಾಗಿದ್ದು, ನಾವು ಕೆಲವು ಪ್ರಮುಖ ವಲಯಗಳು ಮತ್ತು ಡೀಲ್ಗಳ ಬಗ್ಗೆ ಚರ್ಚಿಸುತ್ತೇವೆ. ಈ ವಾರ ಎಂಟರ್‌ಪ್ರೈಸ್ ಟೆಕ್ ನಲವತ್ತು ಡಾಲರ್ಸ್ ಮಿಲಿಯನ್ ಹೂಡಿಕೆ ಮೂಲಕ ಮುನ್ನಡೆ ನಡೆಸಿದೆ. ಮುಂದೆ ಪ್ರಮುಖ ವಲಯಗಳನ್ನು ನೋಡೋಣ. ಎಂಟರ್‌ಪ್ರೈಸ್ ಟೆಕ್ ನಲವತ್ತು ಡಾಲರ್ಸ್ ಮಿಲಿಯನ್ ಒಂದು ಡೀಲ್. ಫಿನ್‌ಟೆಕ್ ಹತ್ತು ಡಾಲರ್ಸ್ ಆರು ಮಿಲಿಯನ್ ಒಂದು ಡೀಲ್. ಗ್ರಾಹಕ ಸಾಮಾನುಗಳು ಎಂಟು ಡಾಲರ್ಸ್ ಆರು ಮಿಲಿಯನ್ ಒಂದು ಡೀಲ್. ಈ ವಾರದ ಪ್ರಮುಖ ಹೂಡಿಕೆಗಳು ಯಾವುವು ಎಂದರೆ, ಎಮ್ಸ್ಟಾಕ್ ವಿಶೇಷ ರಾಸಾಯನಿಕಗಳ ಸ್ಟಾರ್ಟ್ಅಪ್ ನಲವತ್ತು ಡಾಲರ್ಸ್ ಮಿಲಿಯನ್ ಸಂಗ್ರಹಿಸಿದೆ. ವೇಕೂಲ್ ಕೃಷಿ ತಂತ್ರಜ್ಞಾನ ವಲಯದಲ್ಲಿ ಹನ್ನೆರಡು ಡಾಲರ್ಸ್ ಮಿಲಿಯನ್ ಹೂಡಿಕೆಗೊಂಡಿದೆ. ಬಾಸಿಕ್ ಹೋಮ್ ಲೋನ್ ಫಿನ್‌ಟೆಕ್ ವಲಯದಲ್ಲಿ ಹತ್ತು ಡಾಲರ್ಸ್ ಆರು ಮಿಲಿಯನ್ ಸಂಗ್ರಹಿಸಿದೆ. ವೆಂಚರ್ ಕ್ಯಾಪಿಟಲ್ ಚಟುವಟಿಕೆಗಳಲ್ಲಿ ಈ ವಾರದ ಪ್ರಮುಖ ಹೂಡಿಕೆದಾರರು light speed venture partners, ಆಲ್ಫಾ ವೇವ್ ಗ್ಲೋಬಲ್, ಓಕ್ಸ್ asset management. ಪ್ರತಿಯೊಂದು ಸಂಸ್ಥೆಯು ಒಂದು ಪ್ರಮುಖ ಡೀಲ್ ಬೆಂಬಲಿಸಿದೆ. ಹೀಗಾಗಿ ನಾವೀಗ ಹೂಡಿಕೆ ಹಂತಗಳನ್ನು ನೋಡೋಣ. ಈ ವಾರದ ಹೂಡಿಕೆಗಳಲ್ಲಿ ಮೊದಲ ಹಂತದ ಹೂಡಿಕೆಗಳು ಪ್ರಮುಖ ಪಾತ್ರ ವಹಿಸಿವೆ. ಪ್ರಿಯ ಸೀರೀಸ್ ಅ ಹದಿನಾಲ್ಕು ಡಾಲರ್ಸ್ ಮಿಲಿಯನ್ ಹನ್ನೊಂದು ಡೀಲ್ಗಳು, ಸೀರೀಸ್ ಅ ನಲವತ್ತಾರು ಡಾಲರ್ಸ್ ಮಿಲಿಯನ್ ಮೂರು ಡೀಲ್ಗಳು, ಸೀರೀಸ್ ಬ ಹತ್ತೊಂಬತ್ತು ಡಾಲರ್ಸ್ ಮಿಲಿಯನ್ ಎರಡು ಡೀಲ್ಗಳು, ದೇವ್ ಫೈನಾನ್ಸಿಂಗ್ ಹನ್ನೆರಡು ಡಾಲರ್ಸ್ ಮಿಲಿಯನ್ ಒಂದು ಡೀಲ್. ಹಿಂತಿರುಗಿ ನೋಡಿದಾಗ ಅಕ್ಟೋಬರ್ ಎರಡು ಸಾವಿರ ಇಪ್ಪತ್ನಾಲ್ಕು ಯು ನಿಧಾನವಾದ ಆರಂಭವನ್ನು ಕಂಡಿದೆ, ಅಂದರೆ ಎಪ್ಪತ್ತೇಳು ಡಾಲರ್ಸ್ ಮಿಲಿಯನ್ ಮಾತ್ರ. ಆದರೆ ಕಳೆದ ತಿಂಗಳುಗಳ ಜೊತೆಗೆ ಹೋಲಿಸಿದರೆ ಹೂಡಿಕೆ ಚಟುವಟಿಕೆಯಲ್ಲಿ ಫ್ಲಕ್ಚುಯೇಷನ್ ಆಗಿದೆ ನೋಡಬಹುದು. ಅಕ್ಟೋಬರ್ ಇಲ್ಲಿಯ ತನಕ ಎಪ್ಪತ್ತೇಳು ಡಾಲರ್ಸ್ ಮಿಲಿಯನ್, ಸೆಪ್ಟೆಂಬರ್ ಒಂದು ಡಾಲರ್ಸ್ ಮೂವತ್ತೇಳು ಸೆಂಟ್ಸ್ ಬಿಲಿಯನ್, ಆಗಸ್ಟ್ ಒಂದು ಡಾಲರ್ಸ್ ನಲವತ್ತೇಳು ಸೆಂಟ್ಸ್ ಬಿಲಿಯನ್. ಅಂತಿಮವಾಗಿ ಐಪಿಒಗಳು ಕುರಿತಾದ ಕೆಲವು ಪ್ರಮುಖ ಸುದ್ದಿಗಳನ್ನು ಕೇಳಿ. ಸ್ವಿಗ್ಗಿ ತನ್ನ ಐಪಿಒ ಗಾತ್ರವನ್ನು ಐದು ರೂಪೀಸ್ ಟ್ರಿಪಲ್ ಶೂನ್ಯ ಕೋಟಿ ಮೌಲ್ಯಕ್ಕೆ ಹೆಚ್ಚಿಸಿದೆ. ಕಾರ್ದೇಕೋ ಗ್ರೂಪ್ ಮಾರ್ಚ್ ಎರಡು ಸಾವಿರ ಇಪ್ಪತ್ತೈದರೊಳಗೆ ಐನೂರ ಡಾಲರ್ಸ್ ಮಿಲಿಯನ್ ಐಪಿಒ ಫೈಲ್ ಮಾಡಲು ಸಿದ್ಧವಾಗಿದೆ.
ಅಹಮದಾಬಾದ್ ಮೂಲದ ಡೆವೆಕ್ಸ್ ಈ ವಾರ Securities and Exchanges Board of India ಸೆಬಿಗೆ ತನ್ನ ಡ್ರಾಫ್ಟ್ ರೆಡ್ ಹೆರಿಂಗ್ ಪ್ರಾಸ್ಪೆಕ್ಟಸ್ ಡ್ರಿಫ್ ಅನ್ನು ಸಲ್ಲಿಸಿದೆ. ಇದರ ಐಪಿಒ ಪೂರ್ಣವಾಗಿ ಎರಡು ಪಾಯಿಂಟ್ ನಲವತ್ತೇಳು ಕೋಟಿ ಷೇರುಗಳ ಇಶ್ಯೂ ಆಗಿರುತ್ತದೆ. ಇದು ಈ ವಾರದ ಫಂಡಿಂಗ್ ರೌಂಡ್ ಅಪ್. ಈ ವಾರದ ದೊಡ್ಡ ಇಳಿಕೆಯನ್ನು ನೋಡಿದ್ದರೂ ಕೆಲವು ಐಪಿಒಗಳು ಶೀಘ್ರದಲ್ಲೇ ಬರುತ್ತಿದ್ದು, ಮುಂದಿನ ವಾರಗಳಲ್ಲಿ ಹೆಚ್ಚಿನ ಡೀಲ್ಗಳನ್ನು ನಾವು ನಿರೀಕ್ಷಿಸುತ್ತೇವೆ. ಲೈಕ್ ಬಟನ್ ಒತ್ತಿ, ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮಗೆ ಯಾವ ವಲಯ ಅಥವಾ ಸ್ಟಾರ್ಟ್ಅಪ್ಗಳ ಕುರಿತು ಹೆಚ್ಚಿನ ಮಾಹಿತಿ ಬೇಕಾದರೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮುಂದಿನ ಬಾರಿ ಭೇಟಿ ಇಡಿ. ಧನ್ಯವಾದಗಳು.